Taste Daily. Taste the Daily.
Metro ಪ್ರಯಾಣ ದರದ ಏರಿಕೆ ಆಗಿದೆ. ಆಗಲೇ ಅನೇಕ ಜನ ಬೇಸತ್ತಿದ್ರು, B M R C L ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಇದೀಗ ಪ್ರಯಾಣಕ್ಕೆ ಮಾತ್ರವಲ್ಲ, ನೀವು ತೆಗೆದುಕೊಂಡು ಹೋಗುವಂಥ ಬ್ಯಾಗ್ಗಳಿಗೂ ಲಗೇಜ್ಗಳಿಗೂ ಕೂಡ ದರವನ್ನು ವಿಧಿಸಲಾಗ್ತಾ ಇದೆ. ಹೀಗೆ ದರವನ್ನು ವಿಧಿಸಿದ್ದರ ಬಗ್ಗೆ ಪ್ರಯಾಣಿಕರು ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಚಿಕ್ಕ ಬ್ಯಾಗ್ಗೆ ಮೂವತ್ತು ರೂಪಾಯಿ ವಿಧಿಸಲಾಗಿದೆ. ಮೂವತ್ತು ರೂಪಾಯಿ ಕೊಡೋದೇನು ದೊಡ್ಡ ವಿಷಯ ಅಂತ ಅಂದ್ಕೊಳ್ಬೇಡಿ. ಯಾಕಂತ ಹೇಳಿದ್ರೆ ಪ್ರತಿನಿತ್ಯವೂ ಓಡಾಡಬೇಕಾದ್ರೆ ಬ್ಯಾಗ್ಗಳನ್ನು ತೆಗೆದುಕೊಂಡು ಹೋಗಬೇಕಾಗತ್ತೆ, ಎಷ್ಟು ಕಿರಿಕಿರಿ ಆಗುತ್ತೆ ಇದು. ಕಳೆದ ಆಗಸ್ಟ್ ಹದಿನಾರರಂದು ಬೆಳಗ್ಗೆ ಮಾಡುವ ಸಂದರ್ಭದಲ್ಲಿ, ಬೆಳಗ್ಗೆ ಪ್ರಯಾಣ ಮಾಡುವ ಸಂದರ್ಭದಲ್ಲಿ ಒಬ್ಬ ಪ್ರಯಾಣಿಕರಿಗೆ ಮೂವತ್ತು ರೂಪಾಯಿ ಚಾರ್ಜ್ ಮಾಡಲಾಗಿದೆ ಮೆಟ್ರೋ ಪ್ರಯಾಣ ದರ. ಈ ಸಂದರ್ಭದಲ್ಲಿ ಈ ಮೆಟ್ರೋ ದರದ ಬ್ಯಾಗ್ನ ಶುಲ್ಕ, ಆ ರಿಸಿಪ್ಟನ್ನು ಫೋಟೋ ತೆಗೆದುಕೊಂಡು, ಜೊತೆಗೆ ಏನು ದೊಡ್ಡ ಚೀಲ, ದೊಡ್ಡ ಲಗೇಜ್ ಏನೂ ಅಲ್ಲ, ಅಲ್ಲಿದೆ ನೋಡಿ ಆ ಪುಟ್ಟ ಸೂಟ್ ಕೇಸ್, ಆ ಸೂಟ್ ಕೇಸನ್ನು ತೆಗೆದುಕೊಂಡು ಹೋಗೋಕ್ಕೆ ಮೂವತ್ತು ರೂಪಾಯಿ ಅಂತೆ. ಇದಕ್ಕೆ ಭಾರೀ ವಿರೋಧ ವ್ಯಕ್ತವಾಗ್ತಾ ಇದೆ. ಖುದ್ದು ಆತನೂ ಕೂಡ ಇದರ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾನೆ.
Any public transport supposed to be uh, not a, a profit-making entity, but it should serve the people uh, across the society. I just, yes, two days back I took metro and I had to pay thirty rupees for one suitcase, which is very bizarre because Bangalore Metro is uh, one of the expensive metro we have in, in, in our country. So we are already paying a higher price uh, as a fare, and then paying thirty rupees extra for the, for the luggage doesn't make any sense. Uh, for me, it's okay. I, I could have, I could pay thirty rupees. But think about the, the working class people, the workers, the outdoor workers, the street vendors, and all, all those people who carry uh, heavy weight, how they can access.